ಈ ಭಾಗದಲ್ಲಿ ಒಂದು ತೋಡಿದೆ. ಆ ತೋಡಲ್ಲಿ ತುಂಬ ಕಸ ಕೊಳಕು, ಮಳೆ ಬಂದಾಗ ನೀರು ತುಂಬಿ ಎಲ್ಲ ಇಲ್ಲಿ ಬ್ಲಾಕ್ ಆಗ್ತದೆ. ಅದು ಈಗ ಬಿಸಿಲು ಬಿದ್ದಾಗ ಅದು ಕೆಸರು ಗಿಸರೆಲ್ಲ ಇದೆ. ಅದರಿಂದ ಪರಿಸರಕ್ಕೆಲ್ಲ ಹಾನಿ ಆಗ್ತಿದೆ. ಮಕ್ಕಳು ಮರಿ ಇದ್ದಾರೆ, ಪೇಷಂಟ್ಸ್ ಇದ್ದಾರೆ, ಹಳೆಯವರಿದ್ದಾರೆ, ಆಚೀಚೆ ಹೋಗ್ಲಿಕ್ಕಾಗೋದಿಲ್ಲ. ವಾಸನೆ, ಮನೆ ಹತ್ರ ಎಲ್ಲ ಯಾರು ನೆಂಟರು ಗಿಂಟ್ರು ಬಂದರೆ ಅವರೆಲ್ಲ ಹೇಳ್ತಾರೆ ಏನು ವಾಸನೆ ಇದೆಲ್ಲ ಹಾಗೆಲ್ಲ ಹೇಳ್ತಾರೆ. ಅದಕ್ಕೆ ಎಲ್ರಿಗೂ ತುಂಬ ಸಮಸ್ಯೆ ಆಗಿದೆ ಈ ತೋಡಿಂದ. ಇದನ್ನೊಂದು ಮೇಲುಗಡೆ ಮುಚ್ಚಿ, ಇದನ್ನು ಮೊದಲು ಕ್ಲೀನ್ ಮಾಡಿ ಮೇಲುಗಡೆ ಮುಚ್ಚಳ ಹಾಕಿ ನಮಗೊಂದು ಇದಕ್ಕೆ ಪರಿಹಾರ ಮಾಡಿಕೊಡಬೇಕು. ಈ ಸಮಸ್ಯೆನ ಪರಿಹಾರ ಮಾಡಿಕೊಡ್ಬೇಕು. ಅದಕ್ಕೆ ಪುರಸಭೆಯಲ್ಲಿ ವಿನಂತಿಸಿಕೊಳ್ಳುತ್ತೇವೆ.